ನನಗೆ ಎಲ್ಲಿ ಹೋಗಲಿ? ನನ್ನ ಮಗ ಜಗದೀಶ ಎಲ್ಲಿ ಇರೋದು? ಅವನ ಹತ್ತಿರ ಒಣ ತುಕ್ಕಡ ತಿಂದಾದರೂ ಆಶ್ರಯ ಪಡೆದು ಮುದಿ ಜನ್ಮ ಕಳಿ ಆಶ್ರಯ ಪಡೆದು ಮುದಿ ಜನ್ಮ ಕಳೀತಿದೆ. ಆದ್ರೆ ನಾನು ಯಾರಿಲ್ಲದ ನಿರಗತಿಕ, ಬದುಕಲು ಬಂಧುಗಳಿಲ್ಲ, ಹತ್ತಿರ ಹಣವಿಲ್ಲ, ತಿನ್ನಲಿ ಕೂಳಿಲ್ಲದ ಕುಲಿಗಡಿಗೆ ಒಂದೇ ಒಂದು ಮಾರ್ಗ, ಆತ್ಮಹತ್ಯೆ, ಆತ್ಮಹತ್ಯೆ. ನನಗೆ ಉಳಿದಿರುವ ಒಂದೇ ಮಾರ್ಗ ಆತ್ಮಹತ್ಯೆ, ಆತ್ಮಹತ್ಯೆ.
ಯಾರು? ರಾಮಲಿಂಗರೇ?
ಹೌದು ಪ್ರಭುಲಿಂಗರೇ, ಪ್ರಭುಲಿಂಗರೇ, ನನ್ನನ್ನು ಕ್ಷಮಿಸಿ ಬಿಡದರು. ನಾನು ಪರಮ ಪಾಪಿ, ನರಾಧಮ, ಪುತ್ರದ್ರೋಹಿ, ಮಿತ್ರದ್ರೋಹಿ.
ಯಾಕೆ ಯಜಮಾನ್ರೇ, ಏನಾಯಿತು? ಹಿಂಗ್ಯಾಕ್ ಕಣ್ಣೀರ್ ಹಾಕುತ್ತೀರಿ? ಬಿಡಿಸಿರೆ ಹೇಳ್ರಲ್ಲ. ನನಗೂ ನಿಮ್ಮ ಊರಿಗೆ ಬರ್ಬೇಕಂತ ಬಹಳ ಇಚ್ಛೆ ಆಯ್ತ್ರಿ. ಆದ್ರೆ ಏನ್ ಮಾಡೋದು, ಮದ್ವಿ ದಿವಸ ನಿಮ್ಮ ಕೋಪನ್ನು ನೋಡಿ ನನಗೆ ಭಯ ಆಯಿತು, ಅದಕ್ಕಾಗಿ ಬರಲಿಲ್ಲ. ಇವತ್ತ ಗಟ್ಟಿ ಮನಸ್ಸನ್ನು ಮಾಡಿ ನನ್ನ ಮಕ್ಕ ನನ್ನ ಮಕ್ಕಳ ಭೆಟ್ಟಿಯಾಗಲು ಹೊರಟಿದ್ದೆ. ಅಷ್ಟರದೊಳಗ ತಾವೇ ಭೆಟ್ಟಿಯಾದ್ರಿ. ಇರಲಿ, ತಮಗೇನಾಗದೆ ಶಾಂತವಾಗಿ ಹೇಳಿರಿ.
ಪ್ರಭುಲಿಂಗರೇ, ಆಗಬೇಕಾದೆಲ್ಲ ಹಾಗೆ ಹೋಯ್ತ್ರಿ, ಹಾಗೆ ಹೋಯ್ತು. ನನ್ನ ಕಿರಿಯ ಮಗ ಜಗದೀಶಿಗೆ ಹುಚ್ಚಿಡ್ದು ಪ್ರಭುಲಿಂಗರೇ, ಹುಚ್ಚಿಡ್ದೆ.
ರಾಮಲಿಂಗರೇ, ಏನು ಹೇಳುತ್ತೀರಿ? ಜಗದೇಶಿಗೆ ಹುಚ್ಚ ಹಿಡಿತೆ?
ಹೌದು ಪ್ರಭುಲಿಂಗರೇ, ಹಿರಿಯ ಮಗನ ಮಾತು ಕೇಳಿ ಹತ್ತು ವರ್ಷದ ಹಿಂದೆ ಹುಚ್ಚು ಮಗ ಕುರುಡಿ ಸಸ್ಯನು ಈ ಮನೆ ಹೊರಗೆ ಹಾಕಿಬಿಟ್ಟೆ. ಈಗ ಹಿರಿಯ ಸೊಸೆ ಹಿರಿತನ ನನ್ನನ್ನು ಮನೆ ಹೊರಗೆ ಹಾಕಿಬಿಟ್ಟಿದ್ದೆ. ಮಡದಿಯ ಮಾತು ಕೇಳಿ ತಂದೆವ ಕರುಣಿಸಿದ ರುದ್ರೇಶ ಕಂಡ ಕಂಡದ್ದು ನುಡಿದು ಮನೆ ಹೊರಗೆ ಹಾಕಿ ಬಿಟ್ಟಿದಪ್ಪ. ಮನೆ ಒಳಗೆ ಹಾಕದ ಮನೆ ಹೊರಗೆ ಹಾಕುವಾಗ ಪಾದ ಪ್ರಯೋಗ ಮಾಡಲಿಲ್ಲ. ಇದೇ ನನ್ನ ಪುಣ್ಯ ಪ್ರಭುಲಿಂಗರೇ, ಇದೇ ನನ್ನ ಪುಣ್ಯ.
ರಾಮಲಿಂಗರೇ, ಅವಳು ನನ್ನ ಮಗಳಲ್ಲ, ಅವಳು ರಾಕ್ಷಸಿ. ಅವಳು ರಾಕ್ಷಸಂಶ ಬೇಕ ರಾಕ್ಷಸಂಶದಲ್ಲಿ ಹುಟ್ಟಬೇಕಾದವಳು ತಪ್ಪಿಗೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದಾಳೆ. ಇರಲಿ, ನಡೆಯರಿ, ಮನೆಗೆ ಹೋಗೋಣ.
ಪ್ರಭುಲಿಂಗರೇ, ನಾನು ಎಲ್ಲೇ ಬರ್ಲಾರೆ ಪ್ರಭುಲಿಂಗರೇ, ಎಲ್ಲೇ ಬರ್ಲಾರೆ. ಈ ಊರಲ್ಲಿ ನನ್ನ ಮಗ ಜಗದೀಶಿಗೆ ಹುಡುಕುತ್ತೀನಿ. ಸಿಕ್ಕರೆ ನನ್ನ ದೈವ, ಸಿಗರೆ ನನ್ನ
ಹಂಗೆಲ್ಲ ಮಾತನಾಡಬೇಡ್ರಿ ಯಜಮಾನ್ರಿ. ನನ್ನ ಮಗಳ ಮಾಡಿದ ತಪ್ಪಿಗೆ ನಾ ನಿಮಗೆ ಕ್ಷಮೆ ಕೇಳುತ್ತೇನೆ. ಇರ್ಲಿ, ನಡೆಯರಿ, ನಮ್ಮ ಮನೆಗೆ ಹೋಗೋಣ. ಆಮೇಲೆ ಜಗದೇಶನನ್ನು ಮತ್ತು ಜಯಶ್ರೀಯನ್ನ ಹುಡುಕ್ಯಾಡೋಣ.
ಅಷ್ಟು ಆಸನ ಅಷ್ಟು ಆಸನ ಕೊಟ್ಟರೆ ಮಾತ್ರ ನಾನು ಬರುವೆ, ಎಲ್ಲರೂ ನನ್ನನ್ನು ಬಿಟ್ಟು ಬಿಡೆ. ನಾನು ಹೋಗುತ್ತೇನೆ ಪ್ರಭುಲಿಂಗರೇ, ನಾನು ಹೋಗುತ್ತೇನೆ.
ನನ್ನ ಮ್ಯಾಗ ವಿಶ್ವಾಸ ಇಲ್ಲ ಏನ್ರಿ? ನಡೆಯರಿ, ಹುಡುಕ್ಯಾಡೋಣ.
ಆಯ್ತು ಪ್ರಭುರೇ, ನಡ್ರಿ.
ಅಪ್ಪ, ಅಪ್ಪ, ತಮ್ಮ ಕಾಲಿಗೆ ಬೀಳುತ್ತೇನೆ, ಬೇಗ ಒಂದು ಹತ್ತು ರೂಪಾಯಿ ಕುಡಿ.
ಹೇಳು ಮಗು, ಹೇಳು.
ನನ್ನ ತಾಯಿ ಭಯಂಕರ ಜ್ವರದಿಂದ ಹಾಸಿಗೆ ಹಿಡಿದಿದ್ದಾಳೆ. ಡಾಕ್ಟರ್ ಹತ್ತಿರ ತೋರಿಸಿದಾಗ ನೂರು ರೂಪಾಯಿ ಗುಳಿಗೆ ಬರೆದು ಕೊಟ್ಟಿದ್ದಾರೆ. ತಾವು ಹತ್ತು ರೂಪಾಯಿ ಕೊಟ್ಟರೆ ಇನ್ನೂ ಕೆಲವು ಜನರ ಕೈಕಾಲು ಹಿಡಿದು ಗುಳಿಗೆ ತರುತ್ತೇನಪ್ಪ.
ಅಯ್ಯೋ ಪಾಪ, ನಾನು ನಿನ್ನಂಗೆ ಭಿಕಾರಿ ಆಗಿ ಬಂದಿರಲ್ಲಪ್ಪ, ಭಿಕಾರಿ ಹಾಗೆ ಬಂದಿರು. ಎಲ್ಲಿದು ಕೂಡಲಿ ಹತ್ತು ರೂಪಾಯಿಗಳಲ್ಲಪ್ಪ, ಹತ್ತು ರೂಪಾಯಿಗಳು.
ಅಜ ಅಜ, ನೀವಾದ್ರೂ ಹತ್ತು ರೂಪಾಯಿ ಕೊಡಿ. ನಮ್ಮವ್ವ ನಿಮ್ಮ ಮಗಳಂತ ತಿಳಿದು ಕರುಣೆ ತೋರಿ. ನಮ್ಮ ಕಾಲಿಗೆ ಹಿಡಿದು ಕೇಳಿಕೊಳ್ಳುತ್ತೇನೆ.
ಏಳ ಮಗು ಏಳು, ನನ್ನ ಮಗಳ ನೆನಪನ್ನು ಮಾಡಿ ನನ್ನ ಹೊಟ್ಟೆ ಒಳಗಿನ ಕಳ್ಳ ಉಕ್ಕಿ ಬರುವಂತೆ ಮಾಡಿ ಮಗು ಮಾಡಿದಿ. ಇರಲಿ, ನಿನ್ನ ಪುಣ್ಯದಿಂದ ನನ್ನ ಮಗಳು ಮನೆಗೆ ಬಂದರೆ ಅಷ್ಟೇ ಸಾಕು. ತೆಗೆದುಕೋ ಮಗು ಇವು ಹತ್ತು ರೂಪಾಯಿಯನ್ನು.
ನಿಮ್ಮ ಮನೆ ಬಂಗಾರವಾಗಲಿ, ನೀವು ಕೊಡುಕೈಯ ದೊರೆಗಳಾಗಿ ಬಾಳಲಿ ಅಜ್ಜ.
ಇರಲಿ ರಾಮಲಿಂಗರೇ, ನಡೆಯರಿನ ಹೋಗೋಣ.
ನಡ್ರಿ ಪ್ರಭುಲಿಂಗರೇ, ನಡ್ರಿ ಹೋಗೋಣ.
ಅಣ್ಣ, ಅಪ್ಪ, ಯಾರಾದರೂ ಹತ್ತು ರೂಪಾಯಿ ಕೊಟ್ಟು ನನ್ನ ತಾಯಿಯನ್ನು ಬದುಕಿಸಿಕೊಡ್ರಿ ಅಪ್ಪ, ನನ್ನ ತಾಯಿಯನ್ನು ಬದುಕಿಸಿಕೊಡ್ರಿ. ಸರ್, ಸರ್, ನೀವಾದರೂ ಹತ್ತು ರೂಪಾಯಿ ಕೊಡಿ. ನನ್ನ ತಾಯಿ ಸಾವಿನ ಹಾಸಿಗೆಯಲ್ಲಿ ಮಲಗಿದ್ದಾಳೆ. ಡಾಕ್ಟರು ಗುಳಿಗೆ ಬರೆದು ಕೊಟ್ಟಿದ್ದಾರೆ, ತರಲಿಕ್ಕೆ ಹಣವಿಲ್ಲ. ಹತ್ತು ರೂಪಾಯಿ ಕೊಡಿ ಸರ್, ನಿಮಗೆ ಹತ್ತು ಮಕ್ಕಳಾಗಲಿ.
ಮಗು, ಏನಪ್ಪ ನಿನ್ನ ಹೆಸರು?
ರಾಜ ಅಂತ.
ಹಾಗಾದರೆ ನಿನ್ನ ತಾಯಿ ಹೆಸರು?
ಜಯಶ್ರೀ.
ನಿನ್ನ ತಂದೆ ಹೆಸರು?
ನನ್ನ ತಂದೆ ಹೆಸರು ಜಗದೀಶ ಅಂತ ಸರ್.
<laughs> ಬೇಟೆ ಬಹು ಸುಲಭವಾಗಿ ನನ್ನ ಜಾಲದಲ್ಲಿ ಬಿದ್ದಂತ ಆಯ್ತಲ್ಲ. ಹಾ ಮಗು, ನೋಡಪ್ಪ, ಈ ಮುದ್ದು ಮುಖದ ಕಂದ ನನ್ನ ಬಾಯಿ ಬಿಟ್ಟು ಕೇಳುವಾಗ ಹಣ ಕೊಡದೆ ಹೇಗೆ ಹೋಗ್ಲಪ್ಪ? ಹತ್ತು ರೂಪಾಯಿ ಕೇಳ್ತಾ ಇದ್ದಲ್ಲ, ತೆಗೆದುಕೋಪ್ಪ ಇಪ್ಪತ್ತು ರೂಪಾಯಿಯನ್ನು.
ಸರ್, ನೀವು ನಿಜವಾಗ್ಲೂ ದೇವ್ರು. ಒಂದು ರೂಪಾಯಿ ಕೇಳಿದ್ರೆ ಹಿಂದೆ ಮುಂದೆ ನೋಡುವ ಈ ಕಾಲದಲ್ಲಿ ನೀವು ಹತ್ತಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಟಿರಲ್ಲ, ನಿಮಗೆ ದೇವರು ಕಲ್ಯಾಣ ಮಾಡಲಿ.
ನೋಡಪ್ಪ, ನಿನ್ನ ತಾಯಿ ಮುದ್ದು ಮುಖದ ಹುಡುಗ ನನಗೆ ಬಾಯಿ ಬಿಟ್ಟು ಕೇಳುವಾಗ ಹಾಗೆ ಹೋಗಲು ನಾನೇನು ಕಟಕನಲ್ಲಪ್ಪ, ಕಟಕನಲ್ಲ. ಈ ನಿನ್ನ ಮುಖವನ್ನು ನೋಡಿ ನನಗೆ ಅಕ್ರತೆ ಉಕ್ಕಿ ಬಂತಪ್ಪ ಮಗು, ಉಕ್ಕಿ ಬಂತ. ಹಾ ಮಗು, ನಿನಗಾಗಿ ನಾನು ತಿನ್ನಲು ಪೇಡೆ ತಂದಿದ್ದೇನೆ, ತಿಂತೀಯಾ ಮಗು?
ಸರ್, ಹಸಿದ ಹೊಟ್ಟೆಗೆ ಹಳಸಿದ ಅನ್ನವೇ ಪಾವನಾಗಿರುವಾಗ ನೀವು ತಿಂಡಿ ಕೊಡುತ್ತೀನೆಂದು ಹೇಳಿರಲ್ಲ, ಅಮೃತವೆಂದು ಸೇವಿಸಿ ಸಂತೋಷ ಪಡುತ್ತೇನೆ. ಎಲ್ಲಿದೆ ಕೊಡ್ರಪ್ಪ?
ಆ ಮಗು, ತೆಗೆದುಕೊಪ್ಪ ಈ ಪೇಡೆ. ಈ ಎಲ್ಲ ಪೇಡೆಯನ್ನು ಈಗಲೇ ನನ್ನ ಮುಂದೆ ತಿಂದು ತೋರಿಸಬೇಕು. ಅಂದಾಗ ಮಾತ್ರ ನನಗೆ ಸಮಾಧಾನ ಆಗುತ್ತದೆ.
ಆಗ್ಲಿ ಸರ್, ನಾನಿನ್ನು ಬರ್ಲ್ಯಾ?
ಆ ಮಗು, ಬೀದಿಯಲ್ಲಿ ಹೋಗುವಾಗ ಎಲ್ಲ ಪೇಡೆಯನ್ನು ತಿಂದು ಹಾಗೆ ಮನೆಗೆ ಹೋಗು. ಆ ಹಾಗೆ ಹೋಗಬೇಡ, ತೆಗೆದುಕೊಂಡು ಹೋಗು ಈ ಪೇಡೆಯನ್ನು.
ಆಗ್ಲಿ ಸರ್.
ಓ, ಏನು ಕಷ್ಟ ತೊಂದರೆಗಳಿಲ್ಲದೆ ಎಂದು ನನ್ನ ಕಾರ್ಯ ಕೂಡಿ ಹೊಂಟಿತಲ್ಲ. ಏನೇ ಇಂದ ನಮ್ಮ ಊರಿಗೆ ಹೋಗಿ ಈ ಸಂತದ ಸುದ್ದಿಯನ್ನು ರಾಜಸರಿಗೆ ತಿಳಿಸಿ, ಬಹುದಿನದಿಂದ ತಾಳಿದ ತಾಳ್ಮೆಗೆ ಎಂದು ತೃಪ್ತಿ ನೀಡಲೇಬೇಕು. ರಾಜಶ್ರೀ, ಬರುತ್ತೇನೆ ನಿಮ್ಮ ಭೇಟಿಗೆ, ಈಗಲೇ ಬರ್ತಾ ಇದ್ದೇನೆ.